ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೆಲವೊಂದು ಕಮೆಂಟ್ಸ್ ಬಂದಿದ್ದು ಈಗ ಓದ್ತೀನಿ. ಆ, ಪ್ರಪಂಚ ಲೋಕ ಅಂತ ಚಾನಲಿಂದ ನನಗೊಂದು ಕಮೆಂಟ್ ಬಂದಿತ್ತು. ಏನಂದರೆ, ಸಿಸ್ಟರ್ ನಮ್ಮ ಚಾನಲ್ ಬೇಗ ಗ್ರೋತ್ ಆಗಲಿ ಅಂತ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನಮ್ಮದು ಕಷ್ಟಪಟ್ಟು ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಬೇಗ ನಮ್ಮದು ಚಾನಲ್ ಗ್ರೋತ್ ಆಗಲಿ ಅಂತ ವಿಶ್ ಮಾಡಿ ಅಂತ ಕಮೆಂಟ್ ಮಾಡಿದರು. ಅಫ್ಕೋರ್ಸ್ ನೀವು ಡೈಲಿ ವಿಡಿಯೋ ಬಿಡದೇನೆ ಅಪ್ಲೋಡ್ ಮಾಡಿ, ಒಂದಲ್ಲ ಒಂದಿನ ನಿಮ್ಮ ಚಾನಲ್ ಗ್ರೋತ್ ಆಗೇ ಆಗುತ್ತೆ. ಬಿಟ್ಟು ಬಿಡದೆ ಏನಂದರೆ ಡೈಲಿ ಅಪ್ಲೋಡ್ ಮಾಡಲೇಬೇಕು ನೀವು ವಿಡಿಯೋನ, ಒಂದಲ್ಲ ಒಂದಿನ ಆಗೇ ಆಗುತ್ತೆ. ನಿಮ್ಮ ಚಾನಲ್ ಆದಷ್ಟು ಬೇಗ ಗ್ರೋತ್ ಆಗಲಿ, ನೀವು ಆದಷ್ಟು ಬೇಗ ಸಾವಿರ ಸಬ್ಸ್ಕ್ರೈಬರ್ಸ್ ಆಗಲಿ, ಫೋರ್ ತೌಸಂಡ್ ವಾಚ್ ಅವರ್ಸ್ ಆಗಲಿ, ಆದಷ್ಟು ಬೇಗ ಎಲ್ಲನೂ ಕಂಪ್ಲೀಟ್ ಆಗಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಇನ್ನೊಂದೇನೆಂದರೆ, ಬೇರೆ ಯಾವ ಚಾನಲಲ್ಲೂ, ನನ್ನ ಚಾನಲ್ಲೇ ಅಲ್ಲ, ಬೇರೆ ಯಾವ ಚಾನಲಲ್ಲೂ ಹೋಗಿ ನಂಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಹೀಗೆ ಅಂತ ಪ್ಲೀಸ್ ಕೇಳ್ಕೊಬೇಡಿ. ಯಾಕೆಂದರೆ ಯೂಟ್ಯೂಬ್ ಒಂದು ಹೊಸ ರೂಲ್ಸ್ ಬಂದಿದೆ. ಈ ಏನಂದರೆ, ನಾವು ನಮಗೆ ಸಪೋರ್ಟ್ ಮಾಡಿ, ನಂದು ಈ ಇಷ್ಟು ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ನಮ್ಮದು ಈಗ ನಂಬರ್ ಹಾಕಿ ಇಷ್ಟನೇ ನಂಬರ್ನ ಸಬ್ಸ್ಕ್ರೈಬ್ ಮಾಡಿ, ನೀವು ನನಗೆ ಕನೆಕ್ಟ್ ಆಗಿ, ಈ ಥರ ಪ್ಲೀಸ್ ಕೇಳ್ಕೊಬೇಡಿ ಕೇಳ್ಕೊಬೇಡಿ. ಯಾಕಂದರೆ ಅದು ನಮಗೂ ನಿಮ್ಮ ನಿಮ್ಮ ಚಾನಲ್ ಮೇಲೂ ಎಫೆಕ್ಟ್ ಆಗುತ್ತೆ, ನಮ್ಮ ಚಾನಲ್ ಮೇಲೂ ಎಫೆಕ್ಟ್ ಆಗುತ್ತೆ. ಯಾಕಂದರೆ ಮುಂದೆ ಮಾನಿಟೈಸೇಷನ್ಗೆ ತುಂಬ ಕಷ್ಟ ಆಗ್ಬೋದು. ಇದ್ರ ಬಗ್ಗೆ ಬೇರೆ ಎಲ್ಲ ಚಾನಲ್ದವರು ಇದ್ರ ಬಗ್ಗೆ ಹೇಳಿದ್ದಾರೆ ಆಲ್ರೆಡಿ. ಪಾಪ ನಿಮಗೆ ಗೊತ್ತಿಲ್ಲ ಅಂದರೆ ಪ್ಲೀಸ್ ಈ ಥರ ಮಾಡಬೇಡಿ, ನಿಮಗೆ ಅದು ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನೀವು ಡೈಲಿ ಸುಮ್ಮನೆ ನೀವು ವಿಡಿಯೋ ಅಪ್ಲೋಡ್ ಮಾಡ್ತಾಯಿರಿ, ಸಬ್ಸ್ಕ್ರೈಬರ್ಸ್ ಬರ್ತಾರೆ, ನಿಮ್ಮದು ಚಾನಲ್ ಗ್ರೋತ್ ಆಗೇ ಆಗುತ್ತೆ. ಹಾಗೆ ಚೈತ್ರ ಅನ್ನೋರು ನನಗೆ ಕಮೆಂಟ್ ಮಾಡಿದರು. ನನ್ನ ಹೆಸರು ಚೈತ್ರ, ನನ್ನ ಮಕ್ಕಳಿಗೆ ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದರು. ಅವ್ರ ಮಕ್ಕಳ ಹೆಸರು ಆದರ್ಶ್ ಮತ್ತು ಧನುಷ್. ಆದರ್ಶ್ ಮತ್ತು ಧನುಷ್, ನಿಮ್ಮಿಬ್ಬರಿಗೂ ಸಹ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್. ದೇವ್ರು ನಿಮಗೂ ಸಹ ಒಳ್ಳೇದು ಮಾಡಲಿ. ನಿಮ್ಮಿಬ್ಬರ ಜೀವನ ಯಾವಾಗಲೂ ಬ್ರೈಟಾಗಿರಲಿ, ಖುಷಿಯಾಗಿರಲಿ, ನಗ್ನಗ್ತಾ ಇರಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಹಾಗೆ ಇನ್ನೊಬ್ಬರು ಶ್ವೇತಾ ಸಾಲಿಮಠ್ ಅನ್ನೋರು ಹಾಯ್ ಹೇಳಿ ಮಂಜು ಭಜಂತ್ರಿ ಅಂತ ಅವ್ರಿಗೆ ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದರು. ಮಂಜು ಅವರೇ, ನಿಮಗೆ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್. ಮತ್ತು ನಿಮಗೂ ಸಹ ದೇವರು ಒಳ್ಳೇದು ಮಾಡಲಿ, ಯಾವಾಗಲೂ ಖುಷಿಯಾಗಿ ನಗ್ನಗ್ತಾ ಇರಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಇನ್ನೊಂದು ಕಮೆಂಟ್ ಬಂದಿತ್ತು ನನಗೆ, ಅವರ ಏನಂದರೆ ಯೂಸರ್ I D ಬಂದ್ಬಿಟ್ಟು ನಾಗಪ್ಪ ಮುಂಡರಗಿ ಅಂತ, ನಮ್ಮ ಮನೆಯವ್ರಿಗೆ ಶುಭಾಶಯ ಹೇಳಿ ಅಂತ ಮೇ ಬಿ ಯಾರ ಸಿಸ್ಟರ್ ಕಮೆಂಟ್ ಮಾಡಿದ್ದಾರೆ. ಶಿಲ್ಪಾ ಅವರೇ, ನಮ್ಮ ಮನೆಯವ್ರ ಹೆಸರು ಬಂದ್ಬಿಟ್ಟು ರಾಜು. ನಿಮ್ಮ ಕತೆ ಸೂಪರ್ ಆಗಿದೆ, ನೀವು ಬಿಡೋ ಕತೆ ಎಲ್ಲ ಸ್ಟೋರೀಸ್ ತುಂಬ ಇಷ್ಟ ನಮಗೆ, ಕತೆನ ಮುಂದುವರಿಸಿ ಅಂತ ಕಮೆಂಟ್ ಮಾಡಿದ್ದಾರೆ.
ಅದಕ್ಕೆ ಫಸ್ಟ್ ಆಫ್ ಆಲ್ ನಾನು ಫಸ್ಟ್ ಹೇಳೋದು thank you so much. ನನ್ನ ಕತೆನ ತುಂಬ ಜನ ಇಷ್ಟಪಡ್ತಾ ಇದ್ದೀರಾ, ನಾನು ಮಾಡಿರೋ ಕತೆನ ಇಷ್ಟಪಟ್ಟು ನೋಡ್ತೀರಾ, ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತೀರಾ. ಅದಕ್ಕೆ ನನ್ನ ಕಡೆಯಿಂದ ಎಲ್ರಿಗೂ ತುಂಬ ತುಂಬ ಅಂದರೆ thanks. ಹಾಗೆ ರಾಜು ಅವರೇ, ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ನಿಮಗೆ ಹಾಯ್ ಮತ್ತು ಗುಡ್ ಆಫ್ಟರ್ನೂನ್. ದೇವರು ನಿಮ್ಮ ನಿಮಗೆ ಯಾವಾಗಲೂ ಬ್ಲೆಸ್ ಮಾಡ್ತಾ ಇರಲಿ, ಯಾವಾಗಲೂ ಖುಷಿಯಾಗಿರಿ ನೀವು ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಆಮೇಲೆ ಇನ್ನೊಂದು ರೇಷ್ಮಾ ನದಾಫ್, ಆ, ರೇಖಾ ಫ್ರಮ್ ಗದಗ್, ಅವ್ರ ಯೂಸರ್ I D ಹಾಗೆ ಇದೆ ರೇಷ್ಮಾ ನದಾಫ್. ಬಟ್ ಅವರು ಕಮೆಂಟ್ ಮಾಡಿದರು ರೇಖಾ ಫ್ರಮ್ ಗದಗ್, ನನ್ಗೆ ಗುಡ್ ಮಾರ್ನಿಂಗ್ ಹೇಳಿ ಅಂತ ಕಮೆಂಟ್ ಮಾಡಿದರು. ನನಗೆ ಹೇಳೇ ಇಲ್ಲ, ನೀವು ವಿಶ್ ಮಾಡೇ ಇಲ್ಲ ಅಂತ ಕಮೆಂಟ್ ಮಾಡಿದರು. ಏನಂದರೆ ನಾನು ಎಲ್ರಿಗೂ ಆಲ್ಮೋಸ್ಟ್ ಆಲ್ ಯಾರ್ಯಾರು ಕಮೆಂಟ್ ಮಾಡಿರ್ತೀರಾ ವಿಶ್ ಮಾಡಿ ಅಂತ ನಾನು ಆಲ್ಮೋಸ್ಟ್ ಆಲ್ ಎಲ್ರಿಗೂ ಹೇಳಿರ್ತೀನಿ. ಬಟ್ ಏನಂದರೆ ಒಬ್ಬೊಬ್ಬರ ಹೆಸರನ್ನು ಎರಡು ಸರ್ತಿ ಮೂರು ಸರ್ತಿನೂ ನಾನು ಹೇಳಿದ್ದೀನಿ. ನೀವು ಕಮೆಂಟ್ ಮಾಡಿದಾಗ ಹಾಯ್ ಹೇಳಿ, ಗುಡ್ ಮಾರ್ನಿಂಗ್ ಹೇಳಿ ಅಂದಾಗ ಏನಂದರೆ ನಾನು ಒಂದು ಸ್ವಲ್ಪ ಒಂದು ಎರಡು ಮೂರು ಮೆಸೇಜ್ ಕಮೆಂಟ್ ಇದ್ದರೆ ನಾನು ವಿಡಿಯೋ ಎಂಡಲ್ಲಿನೇ ಹೇಳಿರ್ತೀನಿ. ಜಾಸ್ತಿ ಕಮೆಂಟ್ಸ್ ಬಂದಿದ್ದರೆ ಒಂದು ಸಪ್ರೇಟ್ ವಿಡಿಯೋನೇ ಮಾಡಿರ್ತೀನಿ. ಹಾಗಾಗಿ ನೀವು ವಿಡಿಯೋನ ಎಂಡ್ವರೆಗೂ ನೋಡಿದರೆ ಅಕಸ್ಮಾತ್ ನಾನು ಅದರಲ್ಲಿ ಹೇಳಿದರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲ ನಾನು ಸಪ್ರೇಟ್ ವಿಡಿಯೋ ಮಾಡಿದಾಗ ವಿಶಸ್ ಅಂತಲೇ ನಾನು ಟೈಟಲ್ನ ಹಾಕಿರ್ತೀನಿ, ಅವಾಗ ಸಹ ನೋಡ್ಬೋದು. ನಾನು ಬಿಟ್ಟಿಲ್ಲ, ನಾನು ಹೇಳಿದ್ದೀನಿ, ಪ್ಲೀಸ್ ಚೆಕ್ ಮಾಡಿ ಸಿಸ್ಟ್ರ್. ಆದರೂ ಇನ್ನೊಂದು ಸರ್ತಿ ಹೇಳ್ತಾ ಇದ್ದೀನಿ. ಇವಾಗ ನಾನು ಗುಡ್ ಆಫ್ಟರ್ನೂನ್ ಹೇಳ್ತೀನಿ ನಿಮಗೆ. ನಾನು ಈಗ ವಿಡಿಯೋ ಮಾಡ್ತಾ ಇರೋದ್ರಿಂದ ರೇಖಾ ಅವರೇ, ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ನಿಮಗೆ ಗುಡ್ ಆಫ್ಟರ್ನೂನ್. ನಿಮಗೂ ಸಹ ದೇವರು ಒಳ್ಳೇದು ಮಾಡಲಿ, ಯಾವಾಗಲೂ ಖುಷಿಯಾಗಿ ನಗನಾಗ್ತಾ ಇರಿ. ಹಾಗೆ ಭವಾನಿ ಅನ್ನೋರು ನನಗೆ ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದರು. ಭವಾನಿ ಅವರೇ, ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್ ನಿಮಗೆ. ನಿಮಗೂ ಸಹ ದೇವರು ಒಳ್ಳೇದು ಮಾಡಲಿ, ಯಾವಾಗಲೂ ನಗ್ನಗ್ತಾ ಖುಷಿಯಾಗಿರಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಇನ್ನೊಂದು ಯು ಕೆ ಕನ್ನಡ ಕಾರ್ಟೂನ್ ಚಾನಲಿಂದ ನನಗೆ ಕಮೆಂಟ್ ಬಂದಿತ್ತು, ಅನು ಅಭಿ ಅಂಜುಗೆ ಹಾಯ್ ಹೇಳಿ ಅಂತ. ಅನು ಅಭಿ ಅಂಜು ನಿಮ್ಮ ಮೂವರಿಗೂ ಸಹ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್ ಮತ್ತು ಗುಡ್ ಆಫ್ಟರ್ನೂನ್. ದೇವ್ರು ನಿಮ್ಮ ಮೂವರಿಗೂ ಸಹ ಒಳ್ಳೇದು ಮಾಡಲಿ, ಆ ದೇವ್ರದ್ದು ಆಶೀರ್ವಾದ ಯಾವಾಗಲೂ ನಿಮ್ಮ ಮೇಲೆ ಇರಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ.